ಕಂಡಕ್ಟರ್ ಮೇಲೆ ಮರಾಠಿಗರ ಹಲ್ಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಳಗಾವಿಯಲ್ಲಿ ಜೋರಾಗ್ತಾ ಇದೆ ಕನ್ನಡಿಗರ ಕಿಚ್ಚು. ಮಹಾರಾಷ್ಟ್ರದಲ್ಲಿ ಕರ್ನಾಟಕ ಬಸ್ ತಡೆದಿದ್ದಕ್ಕೆ ರಿವೆಂಜ್ ತೀರಿಸಿಕೊಂಡಿದ್ದಾರೆ. ಈಗ ಮುಯಿಗೆ ಮುಯಿ ಅವ್ರು ಹೆಂಗೆ ಉತ್ತರ ಕೊಡ್ತಾರೋ ಅದಕ್ಕೆ ಹಾಗೆ ಕನ್ನಡಿಗರು ಕೂಡ ಉತ್ತರ ಕೊಡ್ತಾ ಇದ್ದಾರೆ. ಕೊಡಲೇಬೇಕು, ಇಲ್ದಿದ್ರೆ ಪುಂಡ ಪೋಖರಿಗಳು ಈ ಮರಾಠಿ, ಕೆಲವು ಮರಾಠಿ ಪುಂಡರು ಬಹಳ ದೊಡ್ಡ ಮಟ್ಟದಲ್ಲಿ ಕನ್ನಡಿಗರನ್ನ ಕೆರಳಿಸ್ತಾರೆ ಇವರು. ಅಥಣಿಯಲ್ಲಿ ಮಹಾರಾಷ್ಟ್ರ ಸಾರಿಗೆ ಬಸ್ ತಡೆದು ಪ್ರತಿಭಟನೆ ಮಾಡಿದ್ದಾರೆ. ಮಹಾರಾಷ್ಟ್ರ ಬಸ್ಗೆ ಕನ್ನಡ ಬಾವುಟ ಕಟ್ಟಿದ್ದಾರೆ ಕನ್ನಡಿಗರು. ಕನ್ನಡಿಗರ ತಾಕತ್ತು ಗೊತ್ತಾಗಬೇಕು ಅವ್ರಿಗೆ. MES ಪುಂಡರ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕಂಡಕ್ಟರ್ ಮೇಲಿನ ಕೇಸ್ ವಾಪಸ್ಗೆ ಪ್ರತಿಭಟನಾಕಾರರು ಆಗ್ರಹಿಸಿದ್ದಾರೆ. ಯಾಕಂದ್ರೆ ಪೋಕ್ಸೋ ಕೇಸ್ ಹಾಕ್ಬಿಟ್ಟಿದ್ದಾರೆ ಕಂಡಕ್ಟರ್ ಮೇಲೆ. ನೋಡ್ತಾ ಇದ್ದೀವಿ, ಮಹಾರಾಷ್ಟ್ರದ ಬಸ್ ಇದು, ಕನ್ನಡದ ಬಾವುಟವನ್ನು ಕಟ್ಟಿದ್ದಾರೆ. ಯಾಕೆಂದ್ರೆ ಅವರು ನಮ್ಮ ಬಸ್ಸನ್ನು ತಡೆದು ಅಡ್ಡ ಹಾಕುವಂಥ ಒಂದು ಪ್ರಯತ್ನ, ಅಲ್ಲಿ ದಾಳಿ ಮಾಡುವಂಥ ಪ್ರಯತ್ನಗಳು ನಡೀತಾನೆ ಇದೆ. ಅಲ್ಲಿ ಜೈ ಮಹಾರಾಷ್ಟ್ರ ಅಂತ ಬರೆದು ಕಳಿಸ್ತಾರೆ, ಈ ಕಡೆಯಿಂದ ನಾವು ಜೈ ಕರ್ನಾಟಕ ಅಂತ ಬರೆದು ಕಳಿಸ್ತೀವಿ. ಹಾಗೆ ಈಗ ಆಗ್ತಾ ಇರೋದು. ಯಾಕಂತಂದರೆ ಈಗ ಆ ಕೇಸ್ ಏನಾಗಿದೆ, ನಿರ್ವಾಹಕ ಆಸ್ಪತ್ರೆಗೆ ದಾಖಲಾಗ್ತಿದ್ದಂತೆ ಮಧ್ಯರಾತ್ರಿ 2:30 ಸುಮಾರಿಗೆ ಬಂದು ಬಾಲಕಿ ಪೋಕ್ಸೋ ಅಂತೇಳಿ ದೂರು ಕೊಡ್ತಾರೆ. ನೋಡಿ ಪ್ರಕರಣ ಯಾವ ರೀತಿ ಟ್ವಿಸ್ಟನ್ನು ಪಡೆದುಕೊಳ್ತು ಅಂತೇಳಿ. ಹಾಗಾಗಿನೇ ಈಗ ಕನ್ನಡದ ಭಾಷಾ ವಿಚಾರಕ್ಕೆ ಒಂದು ಉಂಟಾಗಿರುವಂತಹ ಜಗಳ ಆಗಿರೋದ್ರಿಂದಾಗಿ, ಒಂದು ವಿವಾದ ಆಗಿರೋದ್ರಿಂದಾಗಿ ಕನ್ನಡಿಗರನ್ನ ಕೆರಳಿಸುವಂತೆ ಮಾಡ್ತಾ ಇದೆ. ಹಾಗಾಗಿನೇ ಈಗ ಮಹಾರಾಷ್ಟ್ರದ ಬಸ್ಸನ್ನು ತಡೆದು ಕನ್ನಡ ಪರ ಹೋರಾಟಗಾರರು ಧಿಕ್ಕಾರಗಳನ್ನು ಕೂಗಿದ್ದಾರೆ. MES ಪುಂಡರ ವಿರುದ್ಧ ಕನ್ನಡ ಬಾವುಟವನ್ನು ಮಹಾರಾಷ್ಟ್ರದ ಬಸ್ಗೆ ಕಟ್ಟಿದ್ದಾರೆ. ಅಥಣಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಯಾಕಂದರೆ ಮಹಾರಾಷ್ಟ್ರದಲ್ಲಿ ಈ ಪುಂಡ್ರು ಏನು ಮಾಡ್ತಾ ಇದ್ದಾರೆ, ಶಿವಸೇನೆಯವರು, MESನವರು ಮತ್ತೆ ಖ್ಯಾತೆ ತೆಗಿತಾ ಇದ್ದಾರೆ. ನಮ್ಮ ಬಸ್ಸನ್ನು ತಡೆಯೋದು, ಮಸಿ ಬಳಿಯೋದು, ಈ ರೀತಿಯಾಗಿ ದೌರ್ಜನ್ಯವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈಗ ಹೇಗೆ ಕರ್ನಾಟಕದಿಂದ ಮಹಾರಾಷ್ಟ್ರಕ್ಕೆ ಬಸ್ ಹೋಗ್ತವೋ ಅಲ್ಲಿಂದನೂ ಬಸ್ ಬರ್ತವೆ ಕರ್ನಾಟಕಕ್ಕೆ. ಈಗ ಅವ್ರು ಯಾವ ರೀತಿ ಉತ್ತರ ಕೊಡ್ತಾರೋ ನಾವು ಹಂಗೆ ಕೊಡಬೇಕು. ನಾವು ಸೈಲೆಂಟ್ ಆದರೆ ಮತ್ತೆ ಬೆಳಗಾವಿ ನಮ್ಮದು ಅಂತ ಹೇಳ್ತಾರೆ. ಆಲ್ರೆಡಿ ಬೆಳಗಾವಿ ನಮ್ಮದು ಅಂತ ಓಡಾಡ್ತಿದ್ದಾರೆ. ಅಲ್ಲಿ ಕನ್ನಡ ದ್ರೋಹಿಗಳಿದ್ದಾರೆ ಬೆಳಗಾವಿಯಲ್ಲಿ, ಸ್ವಲ್ಪ ಜನ ಮರಾಠಿ ಮಾತಾಡೋರು, ಅಂದರೆ ಈ ಮಹಾರಾಷ್ಟ್ರಕ್ಕೆ ಸೇರಿಸಿ ಅನ್ನುವಂಥ ದ್ರೋಹಿಗಳಿದ್ದಾರೆ. ಹಾಗಾಗಿನೇ ನಾವು ಹೇಳ್ತಾ ಇರೋದು, ಭಾಷೆ ಅಂತ ವಿಚಾರ ಬಂದಾಗ ಅಲ್ಲಿ ಕಂಡಕ್ಟರ್ ಮೇಲೆ ಯಾವ ರೀತಿ ಹಲ್ಲೆ ಮಾಡಿದರು, ಅದರ ಜೊತೆಗೆ ಆತನ ಮೇಲೆ ಫೋಕ್ಸೋ ಕೇಸನ್ನು ಹಾಕ್ಸಿದ್ದೀಗ ಆ ಇಡೀ ಕೇಸೇ ಈಗ ಒಂದು ತಿರುವನ್ನು ಪಡೆದುಕೊಂಡಿದ್ದು, ಅದು ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗ್ತಾ ಇದೆ. ಮತ್ತಷ್ಟು ಮಾಹಿತಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ಈಗ ಮಹಾರಾಷ್ಟ್ರದ ಪುಂಡರ ಹಾವಳಿ ಕೂಡ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಮುಯಿಗೆ ಮುಯಿ ಅನ್ನುವಂತೆ ರಿವೆಂಜ್ ಕೂಡ ಕನ್ನಡಿಗರು ಕೊಡ್ತಾನೆ ಇದ್ದಾರೆ. ಈಗ ಯಾವ ರೀತಿಯಾಗಿ ರಿವೆಂಜ್ ತೀರಿಸಿಕೊಳ್ತಾ ಇದ್ದಾರೆ, ಯಾವ ರೀತಿ ಉತ್ತರ ಕೊಡ್ತಾ ಇದ್ದಾರೆ ಈ MES Shiv Sena ಪುಂಡರಿಗೆ ಅನ್ನೋದು?
ಪ್ರಭು, ಬೆಳಗಾವಿಯಲ್ಲಿ ಕಂಡಕ್ಟರ್ ಮೇಲೆ ಹಲ್ಲೆ ಪ್ರಕರಣವನ್ನು ಖಂಡಿಸಿ ಈಗ ರಾಜ್ಯಾದ್ಯಂತ ತೀವ್ರವಾದಂತಹ ಒಂದು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇವತ್ತು ಬೆಳಗಾವಿಯಲ್ಲಿ ಕನ್ನಡಪರ ಸಂಘಟನೆಗಳು ಬೇರೆ ಬೇರೆ ಹಂತದಲ್ಲಿ ಒಂದು ಪ್ರತಿಭಟನೆ ನಡೆಸಿದೆ ಅಂತ ಹೇಳ್ಬೋದು. ಏನು ಮಹಾರಾಷ್ಟ್ರದಲ್ಲಿ ಕರ್ನಾಟಕದ ಬಸ್ ಅನ್ನ ತಡೆದು ಅದಕ್ಕೆ ಭಗವಾ ಧ್ವಜವನ್ನು ಕಟ್ಟುವ ಮೂಲಕ ಪುಂಡಾಟವನ್ನ ಶಿವಸೇನೆ ಪ್ರದರ್ಶನ ಮಾಡಿತ್ತು. ಅದನ್ನ ವಿರೋಧಿಸಿ ಏನಂದ್ರೆ ಬೆಳಗಾವಿ ಜಿಲ್ಲೆ ಅಥಣಿ ಪಟ್ಟಣದಲ್ಲಿ ಮಹಾರಾಷ್ಟ್ರ ಬಸ್ ಅನ್ನು ತಡೆದು ಒಂದು ನಾಡದ್ರೋಹಿ ಏನು ಶಿವಸೇನೆ ಮತ್ತು ಪ್ರಮುಖವಾಗಿ ಬೆಳಗಾವಿ ಇರ್ತಕ್ಕಂಥ MES ಪುಂಡರ ವಿರುದ್ಧ ಘೋಷಣೆಯನ್ನು ಹಾಕಿದ್ರು. ಇದು ಒಂದು ಭಾಗ. ಆದ್ರೆ ಮತ್ತೊಂದ್ ಕಡೆ ಏನು ಕಂಡಕ್ಟರ್ ಮೇಲೆ ಹಲ್ಲೆ ಆದಂತ ಪ್ರಕರಣ ಖಂಡಿಸಿ ಬೆಳಗಾವಿ ಕೂಡ ಏನು karnataka rakshana vedike ನಾರಾಯಣಗೌಡ ಬಣ ಮತ್ತು karnataka rakshana vedike ಶಿವರಾಮೇಗೌಡ ಬಣ ಪ್ರತ್ಯೇಕವಾಗಿ ಪ್ರತಿಭಟನೆ ನಡೆಸಿದ್ರು. ಏನು ಶಿವರಾಮೇಗೌಡ ಬಣ ಏನಿದೆ ಬೆಳಗಾವಿ ಮತ್ತು ಬಾಗಲಕೋಟೆ ರಾಜ್ಯ ಹೆದ್ದಾರಿಯನ್ನು ತಡೆದು MES ಪುಂಡರ ಪ್ರತಿಕೃತಿಯನ್ನು ದಹಿಸಿ ಆಕ್ರೋಶ ಹೊರಹಾಕಿದ್ರೆ, karnataka rakshana vedike ನಾರಾಯಣಗೌಡ ಬಣದ ಕಾರ್ಯಕರ್ತರು ಬೆಳಗಾವಿಯ ಮಾರಿಹಾಳ್ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿ ಕನ್ನಡಿಗರಿಗೆ ರಕ್ಷಣೆ ಕೊಡಬೇಕು, ಜೊತೆಗೆ ಕಂಡಕ್ಟರ್ ಮೇಲೆ ಹಾಕಿದಂತ ಏನು ಆ ದೂರಿದೆ ದೂರನ್ನು ವಾಪಸ್ ಪಡಿಬೇಕು ಅನ್ನೋ ಒಂದು ಒತ್ತಾಯವನ್ನು ಮಾಡಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ಆ ಏನು ಕಂಡಕ್ಟರ್ ಟಿಕೆಟ್ ಕೊಡುವಂತ ವಿಚಾರದಲ್ಲಿ ಕನ್ನಡದಲ್ಲಿ ಮಾತಾಡು ಅಂದದ್ದೇ ಒಂದೇ ಒಂದು ಕಾರಣಕ್ಕಾಗಿ ಏನು MES ನ ಪುಂಡರು ಮತ್ತು ಈ ಒಂದು ಮರಾಠಿ ಏನು ಗುಂಡಾಗಳಿದ್ದಾರೆ ಅವರು ಕಂಡಕ್ಟರ್ ಮೇಲೆ ಒಂದು ಗುಂಡಾವರ್ತನೆ ಮಾಡಿದ್ರು. ಈ ಒಂದು ಆ ಒಂದು ಪ್ರಕರಣ ಇದೆ ಈಗ ಕರ್ನಾಟಕ ಮಹಾರಾಷ್ಟ್ರ ಗಡಿಯಲ್ಲಿ ಈಗ ಏನು ಒಂದಿಷ್ಟು ಉದ್ವಿಗ್ನದ ವಾತಾವರಣ ಸೃಷ್ಟಿಸುವಂತ ಏನು ಕೃತ್ಯಗಳನ್ನ MES ಪುಂಡರು ಮತ್ತು ಶಿವಸೇನೆ ಪುಂಡರು ಮಾಡ್ತಿರ್ತಕ್ಕಂಥದ್ದು ಇಲ್ಲಿ ಕಂಡು ಬರ್ತಾ ಇದೆ. ಸಂತೋಷ್.
Thank you Sridhar ತಮ್ಮೆಲ್ಲ ಮಾಹಿತಿಗಾಗಿ.